ಹಾಯ್ ವೀಕ್ಷಕರೇ, ಮಧು ತುಂತುರು ಕಾದಂಬರಿ. ಏಯ್ ಸುಧಾ, ಏನೇ ಆಗಲೇ ಮಧು ಕನಸು ಕಾಣ್ತಿದ್ದೀಯಾ? ಹುಚ್ಚಿ, ಪುಸ್ತೆ ಪುಸ್ತಕ ತಲೆ ಕೆಳಗಾಗಿ ಹಿಡ್ಕೊಂಡಿದ್ದೀಯಲ್ಲೇ ಎಂದು ರೇಗಿಸಿದ ಅಣ್ಣ. ಏ ಹೋಗೋ, ನಾನೇನು ಬೇಕಾದರೂ ಮಾಡ್ಕೋತೀನಿ, ನಿನಗೇನು ಎಂದು ರೇಗಿದಳು ಸುಧಾ. ಇನ್ನೊಂದು ಸ್ವಲ್ಪ ದಿನಮ್ಮ, ಗಂಡ ಬಂದ ಮೇಲೆ ನೀನು ಕರೆದರೂ ಬರೋದಿಲ್ಲ ಎಂದು ಮತ್ತಷ್ಟು ರೇಗಿಸಿದ. ಅಮ್ಮ ನೋಡಮ್ಮ ಈ ವಿಕ್ಕಿನ, ಏನೋ ಒಂದು ಗಂಡು ನೋಡಿದ ಮಾತ್ರಕ್ಕೆ ಮದುವೆನೇ ಆಗಿ ಹೋಯಿತು ಅನ್ನುವ ತರಹ ಆಡ್ತಾನೆ. ಕಾದು ನೋಡಿ ಮಿಸಸ್ ಮಧು ಮದುವೆ ಆಗುತ್ತೋ ಇಲ್ವೋ. ನಿನಗೇನು ಮಾಡಬೇಕು ಅಂದರೆ ಎನ್ನುತ್ತಾ ಆ ಪುಸ್ತಕದಲ್ಲಿಯೇ ನಾಲ್ಕು ಬಡಿದು ಅಣ್ಣನನ್ನು ಹೊರನೂಕಿದಳು ಸುಧಾ. ಆದರೂ ಅವನು ಅಷ್ಟಕ್ಕೆ ಬಿಡದೆ, ನನ್ನನ್ನೇನು ಅಟ್ಟಿಬಿಟ್ಟೆ, ಆದರೆ ಮುಂದಿನ ವಾರ ಮಧು ಬರ್ತಾರಲ್ಲ, ಆಗೇನು ಮಾಡ್ತಿ ಎಂದ. ನೀನು ಹೋಗ್ತೀಯೋ ಇಲ್ವೋ, ನಾನೇ ಹೋಗ್ತೀನಿ ನೋಡು. ಥೂ, ಇವನ್ದೊಂದು ನನಗೆ ತಲೆನೋವು ಎಂದು ಗೊಣಗಿದಳು ಸುಧಾ. ತಲೆನೋವು? ಡಾಕ್ಟರ್ ಮಧುಗೆ ಫೋನ್ ಮಾಡ್ಲಾ ಎಂದ ಮತ್ತೊಮ್ಮೆ. ಹಾಳಾಗಿ ಹೋಗು ಎಂದು ತಾನೇ ಒಳಗೆ ಒಳಗೆ ಎದ್ದು ಹೋದಳು. ಅಣ್ಣ ವಿಕ್ರಮನ ಹುಚ್ಚಾಟ, ಸುಧಾಳ ಕೋಪ, ಇಂದಿರಮ್ಮನವರ ರಾಜಿಯಲ್ಲಿ ಒಂದು ವಾರ ಕಳೆದೇ ಹೋಯಿತು. ಆ ದಿನ ಮತ್ತೆ ಗಂಡಿನವರು ಅವರ ಮನೆಗೆ ಬರುವವರಿದ್ದರು. ಆ ದಿನ ಸುಧಾ ಯಾವುದೋ ವಾರಪತ್ರಿಕೆಗೆ ಕತೆ ಬರೆಯುತ್ತಾ ಕುಳಿತಿದ್ದಳು. ಸುಧಾ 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 ಬರವಣಿಗೆಯಲ್ಲೇ ಮಗ್ನಳಾಗಿದ್ದ ಸುಧಾಳನ್ನು ತಾಯಿಯ ಕೂಗು ಎಚ್ಚರಿಸಿತು. ಥೂ, ಈ ಅಮ್ಮನದೊಂದು ಗೋಳು, ನಾನು ಬರಿತಾ ಕುಳಿತಾಗಲೇ ಏನಾದರೂ ಕೆಲಸಕ್ಕೆ ಕರೀತಾಳೆ ಎಂದು ಗೊಣಗುತ್ತಲೇ ಬರವಣಿಗೆಯನ್ನು ನಿಲ್ಲಿಸಿ ಒಳಬಂದಳು ಸುಧಾ. ಅಮ್ಮ, ನಾನು ಬರೆಯುವಾಗಲೇ ಡಿಸ್ಟರ್ಬ್ ಮಾಡ್ತೀಯಲ್ಲ, ಏನು ಕೆಲಸ ಬೇಗ ಹೇಳಿಬಿಡು, ಮುಗಿಸ್ಬಿಟ್ಟು ಹೋಗ್ತೀನಿ ಎಂದು ಸಿಡುಕಿದಳು ಸುಧಾ. ಅವಳು ಇಂದಿರಮ್ಮ ಅರೆ ಕ್ಷಣ ಮಗಳನ್ನು ದಿಟ್ಟಿಸಿದರೂ ಸುಮ್ಮನೆ ತನ್ನನ್ನೇ ದಿಟ್ಟಿಸುತ್ತಾ ಕುಳಿತ ಅಮ್ಮನನ್ನು ಎಚ್ಚರಿಸಲೆಂದು ಸುಧಾ ಅಮ್ಮ ಎಂದಳು. ಕೂಡಲೇ ಎಚ್ಚೆತ್ತ ಇಂದಿರಮ್ಮ, ನೋಡು ಸುಧಾ, ಅವರೆಲ್ಲ ಮಧ್ಯಾಹ್ನ ಬರ್ತಾರೆ, ಇವತ್ತು ನೀನು ಕತೆ ಕಾದಂಬರಿ ಬರಿತೀನಿ ಅಂತ ಕುಳಿತಿದ್ದೀಯಲ್ಲ, ನನಗೆ ತಿಂಡಿ ಮಾಡೋದಕ್ಕೆ ಸ್ವಲ್ಪ ಸಹಾಯ ಮಾಡು. ಅಯ್ಯೋ, ಅವರು ಎಷ್ಟೊತ್ತಿಗೆ ಬರೋದಕ್ಕೆ ಈಗಲಿಂದಲೇ ಯಾಕಮ್ಮ ಪ್ರಿಪ್ರೇಷನ್? ಎಷ್ಟೋ ಹೊತ್ತಿಗೆ ಬರ್ತಾರೆ ಹೇಳು, ಎಷ್ಟು ಹೊತ್ತಿಗೆ ಬರ್ತಾರೆ ಹೇಳು? ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ನಿಮ್ಮ ತಂದೆಗೆ ಹೋಗಿ ಅವರನ್ನು ಕರೆದುಕೊಂಡು ಬರ್ತಾರೆ. ಲೇಟೇನೂ ಆಗೋದಿಲ್ಲ, ಅವರದೇ ಕಾರಿದೆಯಲ್ಲ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ತಿಂಡಿ ಮಾಡಬೇಕು, ನಿನ್ನ ಡ್ರೆಸ್ ಮಾಡ್ಕೊಳ್ಬೇಕು, ಎಷ್ಟೊಂದು ಕೆಲಸವಿದೆ, ನಿನಗೇನು ಗೊತ್ತಾಗುತ್ತೆ ಎಂದು ಗೊಣಗಿದರು ಇಂದಿರಮ್ಮ. ಮರು ಮಾತನಾಡದೆ ಸುಧಾ ತರ ತರಕಾರಿ ಹೆಚ್ಚುತ್ತಾ ಕುಳಿತಳು. ಅವಳಿಗೆ ಮಧುವಿನ ನಡವಳಿಕೆ ಬಹಳ ಹಿಡಿಸಿತ್ತು. ಅವನು ಸರಳತೆಯಿಂದ ನಮಸ್ಕಾರ ಎಂದಿದ್ದ. ಗೆಳತಿಯ ಗಂಡನಂತೆ ಮುಖ ತಿರುಗಿಸಿರಲಿಲ್ಲ. ಆನಂತರ ಸ್ವಲ್ಪವೂ ಜಂಬವಿಲ್ಲದೆ ಕುಳಿತಿದ್ದ. ಅವನೇ ತನ್ನ ಗಂಡನಾದರೆ ಅದೆಷ್ಟು ಚೆನ್ನ. ತಾವಿಬ್ಬರು ಜೊತೆಯಾಗಿ ಹೊರಟರೆ ತಮ್ಮ ಜೋಡಿಯನ್ನು ಕಂಡು ಅಸೂಯೆಯಿಂದ ಎಷ್ಟು ಜನ ಬೈಯುವರೋ. ಮಧುವಿನ ಬಗ್ಗೆಯೇ ಕನಸು ಕಾಣುತ್ತಾ ಮೈ ಮರೆತಿದ್ದ ಅವಳಿಗೆ, ಸುಧಾ, ಅದೆಷ್ಟೊತ್ತು ಹೆಚ್ಚೋದು? ಈ ಏಲಕ್ಕಿ ಬಿಡಿಸಿ ಸ್ವಲ್ಪ ಪುಡಿ ಮಾಡಿಕೊಡು, ಕೇಸರಿ ಬಾತಿಗೆ ರವೆ ಉರಿತಾ ಎಚ್ಚರಿಸಿದಳು ಇಂದಿರಮ್ಮ.
ಆಗ ಸುಧಾ ಬೆಚ್ಚಿ ಕನಸಿನ ಲೋಕದಿಂದ ಹೊರಬಂದಳು. ಅವಳ ಕೈ ಯಾಂತ್ರಿಕವಾಗಿ ಏಲಕ್ಕಿಯನ್ನು ಬಿಡಿಸಲಾರಂಭಿಸಿತು. ಅವಳಿಗೆ ತನ್ನ ಬಗ್ಗೆ ಆಶ್ಚರ್ಯವಾಯಿತು. ಇಂದೇಕೆ ತಾನು ಇಷ್ಟೊಂದು ಅನ್ಯಮನಸ್ಕಳಾಗಿದ್ದೇನೆ ಎನಿಸಿತು. ಇದುವರೆಗೂ ಹತ್ತಾರು ಕತೆಗಳಲ್ಲಿ ಅವಳೇ ಕಣ್ಣಿನ ಸಮ್ಮೋಹಕ ರೂಪವನ್ನು ಚಿತ್ರಿಸಿದ್ದಳು. ಪುರುಷರೊಂದಿಗೆ ಬೆರೆತು ನಲಿದು ಸರಸ ಸಲ್ಲಾಪ ಸುಖ ಹೆಣ್ಣಿನ ಚಿತ್ರಣವನ್ನೂ ನೀಡಿದ್ದಳು. ಒಳ್ಳೆಯ ಕತೆಗಾರ್ತಿ ಎಂದು ಹೆಸರನ್ನು ಗಳಿಸಿದ್ದಳು. ಆಗೆಲ್ಲ ಅವಳ ಮನಸ್ಸು ಯಾವ ಮೃದು ಭಾವನೆಯಿಂದಲೂ ಸ್ಪಂದಿಸಲಿಲ್ಲ. ಕಥಾನಾಯಕಿಯ ತಾನಾಗಿ ಕಥಾನಾಯಕನ ಪ್ರೇಮದಲ್ಲಿ ಸಿಲುಕಿ ತೊಳಲಾಡುವ ನಾಯಕಿಯಾಗಿ ಆ ಪಾತ್ರವನ್ನು ಅನುಭವಿಸಿ ಬರೆದಿದ್ದಳು. ಆಗಲೂ ಸಹ ಹೃದಯ ನಾಚಿಕೆಯಿಂದ ಹೀಗಿರಲಿಲ್ಲ. ಆ ಕತೆ ಪೂರ್ಣವಾದ ನಂತರ ಆ ಪಾತ್ರವನ್ನೇ ಮರೆತು ಬಿಡುತ್ತಿದ್ಲು. ಆದರೆ ಇಂದೇಕೆ ನನ್ನ ಮನ ಮಧುವನ್ನೇ ಕುರಿತು ಆಲೋಚಿಸುತ್ತಿದೆ? ಓರ್ವ ಕತೆಗಾರ್ತಿಯಾಗಿ ನನ್ನ ಬಾಳ ಗೆಳೆಯನಾಗುವವನ ಬಗ್ಗೆ ಭಾವುಕಳಾಗಿ ಯೋಚಿಸುವುದು ತಪ್ಪಲ್ಲ ಅಲ್ಲವೇ? ಹೊರ ಒಳ ಮನಸ್ಸುಗಳು ತಾಕಲಾಡಿದವು. ತಾನು ಹೆಣ್ಣಲ್ಲವೇ? ಹೆಣ್ಣಿನ ಮನದ ಭಾವನೆಗಳಿಗೆ ತಾನು ಹೊರತಾಗಿಲ್ಲ ಎಂದುಕೊಂಡಳು. ಪುರುಷನ ಸಭ್ಯವನ್ನು ಬಯಸುವ ಹರೆಯದ ಹೃದಯ ಹೊತ್ತ ತರುಣಿಯರ ಮನವನ್ನು ಲೀಲಾಜಾಲವಾಗಿ ಚಿತ್ರಿಸಿದ ತಾನು ಅದಕ್ಕೆ ಅಪವಾದವೇನೆಂದುಕೊಂಡಿದ್ದಳು ಇಷ್ಟು ದಿನ. ಆದರೆ ಇಂದು ಅದು ಸುಳ್ಳೆನಿಸಿತು. ತನ್ನ ಹುಚ್ಚು ಆಲೋಚನೆಗಳಿಗಾಗಿ ತಾನೇ ನಕ್ಕಳು. ಅದು ಮುಗುಳುನಗು, ತುಟಿಗಳಲ್ಲೇ ಹೊರಸೂಸಿದ ಮಂದನಗು. ಮಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ ಇಂದಿರಮ್ಮ ತಾವು ಮನದಲ್ಲಿಯೇ ನಕ್ಕು ಸುಮ್ಮನಾದರು. ಇಂದಿರಮ್ಮ ರಾಮರಾಯರಿಗೆ ಎರಡು ಗಂಡು ಮಕ್ಕಳ ನಂತರ ಜನಿಸಿದ ಅಪರೂಪದ ಅಕ್ಕರೆಯ ಪುತ್ರಿ ಸುಧಾ. ಇಬ್ಬರು ಗಂಡು ಮಕ್ಕಳೇ ಇದ್ದ ಮನೆಯಲ್ಲಿ ಗೆಜ್ಜೆ ಹಾಕಿಕೊಂಡು ಜರಿಲಂಗ ತೊಟ್ಟು ಮನೆಯ ತುಂಬ ಪುಟ್ಟ ಹೆಜ್ಜೆ ಇಡುವ ಮಗಳಿಗಾಗಿ ಹಂಬಲಿಸಿತು ಇಂದಿರಮ್ಮನ ಮನ. ಇನ್ನು ಎರಡನೆಯ ಮಗ ವಿಕ್ರಮನಿಗೆ ಆರು ವರ್ಷವಾದ ನಂತರ ಇನ್ನೂ ತಮಗೆ ಸಂತಾನವನ್ನು ಕಾಣುವ ಸೌಭಾಗ್ಯವಿಲ್ಲವೆಂದು ಅದರ ಆಸೆಯನ್ನೇ ಬಿಟ್ಟಿದ್ದರವರು. ಆದರೆ ಆ ಬಯಕೆ ಆ ದೇವರಿಗೆ ತಿಳಿದಿತ್ತೇನೋ, ಸುಮಾರು ಆರು ವರ್ಷದ ನಂತರ ಮತ್ತೊಮ್ಮೆ ಗರ್ಭಿಣಿಯಾದರು ಇಂದಿರಮ್ಮ. ಪತಿ ರಾಮರಾಯರು ಹೆಂಡತಿಯ ಬಯಕೆಯನ್ನು ಅರಿತವರು. ಈ ಬಾರಿಯಾದರೂ ಕನ್ಯಾದಾನ ಮಾಡಲು ತಮಗೆ ಮಗಳೇ ಜನಿಸಲೆಂದು ಆ ದೇವರನ್ನು ಅದೆಷ್ಟು ಬಾರಿ ಬೇಡಿದ್ದರೋ. ಗರ್ಭಿಣಿ ಇಂದಿರಮ್ಮ ನಿನಗ ಇಂದಿರಮ್ಮನಿಗಂತೂ ಸದಾ ಮಗಳ ಬಗ್ಗೆ ಕನಸು ಕಾಣುವುದೇ ಒಂದು ಕೆಲಸವಾಗಿತ್ತು. ಮಗಳ ಬಗ್ಗೆ ಆಕೆ ಎಷ್ಟು ಕನಸು ಕಂಡಿದ್ದರೆಂದರೆ ಈ ಬಾರಿ ತಮಗೆ ಮಗಳೇ ಹುಟ್ಟುತ್ತಾಳೆಂದು ಸಂಪೂರ್ಣವಾಗಿ ನಂಬಿಬಿಟ್ಟಿದ್ದರು. ರಾಮರಾ ರಾಮರಾಯರಿಗಾದರೂ ಅಕಸ್ಮಾತ್ ಹೆಣ್ಣು ಮಗು ಹುಟ್ಟದಿದ್ದರೆ ತಮ್ಮ ಹೆಂಡತಿ ಏನಾಗಿ ಬಿಡುವಳೋ ಎನಿಸುತ್ತಿತ್ತು. ದೇವರು ಇಂದಿರಮ್ಮನವರ ಆಸೆಯನ್ನು ಚಿವಟಿ ಹಾಕುವಷ್ಟು ನಿಷ್ಕರುಣಿ ಆಗಿರಲಿಲ್ಲ. ನವಮಾಸ ತುಂಬುತ್ತಲೇ ಇಂದಿರಮ್ಮ ಹೆಣ್ಣು ಮಗುವೊಂದರ ತಾಯಿಯಾದರು. ಬಟ್ಟಲು ಕಣ್ಗಳ, ದುಂಡು ಮೊಗದ, ತಲೆ ತುಂಬು ಕಪ್ಪು ಕೂದಲಿ ತಲೆ ತುಂಬ ಕಪ್ಪು ಕೂದಲಿರುವ ಚೆಲುವಿನ ಪುತ್ಥಳಿಯಂತಿದ್ದ ಮಗಳನ್ನು ಕಂಡು ಹಿಗ್ಗಿದರು ರಾಯರು.
ತೊಟ್ಟಿಲು ತುಂಬ ಮಲಗಿದ್ದ ದಂತದ ಗೊಂಬೆಯಂತಿದ್ದ ಮಗಳನ್ನು ಕಂಡು ಹೆಮ್ಮೆಯಿಂದ ಬಿರಿದಿತ್ತು ಅವರ ಹೃದಯ. ತಂದೆ ತಾಯಿಯ ಅಕ್ಕರೆಯಲ್ಲಿಯೇ ಬಾಲ್ಯವನ್ನು ಕಳೆದಳು ಸುಧಾ. ಮಗಳ ಯಾವ ಆಸೆಗೂ ಇಲ್ಲ ಎಂದವರಲ್ಲ ಆ ದಂಪತಿಗಳು. ಇಬ್ಬರು ಅಣ್ಣಂದಿರಿಗೂ ಅಪರೂಪಕ್ಕೆ ಹುಟ್ಟಿದ ತಂಗಿಯ ಬಗ್ಗೆ ಮಿತಿಯಿಲ್ಲದ ಮಮತೆ. ಸುಖದ ಸೋಪಾದಲ್ಲಿಯೇ ಸೋಪಾನದಲ್ಲಿಯೇ ಬೆಳ್ಳಿಯ ಬಟ್ಟಲಿನ ಹಾಲನ್ನೇ ಕುಡಿದು ದೊಡ್ಡವಳಾದ ಸುಧಾ ಕಷ್ಟವನ್ನೇ ಕಂಡರಿಯದವಳು. ಮಗಳನ್ನು ಶಾಲೆಗೆ ಸೇರಿಸಿ ಅವಳನ್ನು ವಿದ್ಯಾವಂತೆಯಾಗಿ ಮಾಡಲು ಬಯಸಿದವರು ರಾಯರು. ಇನ್ನು ಸುಧಾಳಿಗೆ ವಿದ್ಯೆಯಲ್ಲಿ ಅಪಾರಾಭಿರುಚಿ. ಸದಾಕಾಲವೂ ಪುಸ್ತಕದ ಹುಳುವಾಗಿ ಓದುತ್ತಿದ್ದಳು. ಇಂದಿರಮ್ಮನಿಗಾದರೂ ಮಗಳು ಕೊಂಚ ಮನೆ ಕೆಲಸಗಳನ್ನು ಕಲಿಯಲಿ ಎಂಬ ಆಸೆ. ಬಾಲ್ಯದಿಂದಲೂ ಸುಧಾಳಿಗೆ ಬೆಳೆದು ಬಂದ ಮತ್ತೊಂದು ಹವ್ಯಾಸವೆಂದರೆ ಬರವಣಿಗೆ. ತಮ್ಮ ಮನೆತನದಲ್ಲಿಯೇ ಯಾರಿಗೂ ಸಿದ್ಧಿಸದ ಬರೆಯುವ ಕಲೆ ತಮ್ಮ ಮಗಳಿಗೆ ದೈವದತ್ತವಾಗಿ ಬಂದಿರುವುದನ್ನು ಕಂಡು ಹೆಮ್ಮೆಯಾಗಿತ್ತು ಅವಳ ತಂದೆ ತಾಯಿಯರಿಗೆ. ಸುಧಾಳ ಬರವಣಿಗೆಗೆ ತಂದೆ ತಾಯಿಯರಿಬ್ಬರೂ ನೆರೆದಿದ್ದರು. ಅವರಿಬ್ಬರ ಹೃತ್ಪೂರ್ವಕ ಪ್ರೋತ್ಸಾಹದಲ್ಲಿ, ಅಣ್ಣಂದಿರ ಒಲಿಮೆಯ ಉತ್ತೇಜನದಲ್ಲಿ ಸುಧಾ ಚಿಕ್ಕ ವಯಸ್ಸಿನಲ್ಲಿಯೇ ಬರಹಗಾರ್ತಿ ಎನಿಸಿದಳು. ವೀಕ್ಷಕರೇ, ಈ ಕಾದಂಬರಿ ಈ ಕಾದಂಬರಿ ಮುಂದುವರಿಯುವುದು. ಇದನ್ನು ಬರೆದವರು ಎಚ್ ಕೆ ಅನಸೂಯ ಸಂಪತ್. ಕಥೆಯನ್ನು ಓದಿದ್ದಕ್ಕಾಗಿ ಧನ್ಯವಾದಗಳು. ಇಂಥದ್ದೇ ಇನ್ನಷ್ಟು ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank.